ಇವತ್ತಿನ ದಿವಸ ನಮ್ಮ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಹಳ್ಳಿ ಗ್ರಾಮದವರು, ಜೂನಿಯರ್ ವಿಷ್ಣುವರ್ಧನ್, ನಾವು ಹರಿಹರ ತಾಲೂಕು ಪಾಮೇಹಳ್ಳಿಯವರು. ನಮ್ಮ ಊರ ಎದುರುಗಡೆ ಐತಲ್ಲ, ಹಳ್ಳಿ ಮಠದಲ್ಲಿ ಬಾಜುಕ್ ನಾವು ಇದ್ದವ್ರ ಜೊತೆಗೆ ನಮ್ಮ ಬಾಂಧವರು ಹಳ್ಳಿ ಐರಾವತ ಅಂದರೆ ಮುಪ್ಪಿನ ಸ್ವಾಮಿಗಳಿದ್ದಾಗ ಅವಾಗಿಂದ ಅವ್ರ ಆಶೀರ್ವಾದ ಇದೆ ಅವರಿಗೆ. ಇವತ್ತು ರಾಣೆಬೆನ್ನೂರು ತಾಲೂಕು ಬೆಳಿಬೇಕು ಅಂದರೆ ಅವರ ಆಶೀರ್ವಾದ ಇದೆ. ನಮ್ಮ ಜೊತೆಗೆ ಕುಂದಾಪುರ ಸರ್ ಬಸ್ತಿಗೆ ಅವರಿಗೆ ಜೊತೆ ಇದ್ದಾಗ ಅವರ ಹೋಟೆಲ್ ಕೆಲಸ ಮಾಡಿ ಭಾಳ ಶ್ರದ್ಧೆಯಿಂದ ಈ ಸಣ್ಣ ಮಟ್ಟದ ಮೇಲ್ಮಟ್ಟಕ್ಕೆ ಮಾಡ್ಬೇಕಾದ್ರೆ ಇವತ್ತು ದಿವಸ ಅವರ ಸಾಧನೆ ಇದೆ.
ಅಲ್ಲಿ ಬೆಂಗಳೂರಿಂದ ಬೇರೆ ಬೇರೆ ಜಿಲ್ಲೆಗೆ ಹೋಗಿ ಕನ್ನಡ ರಾಜ್ಯೋತ್ಸವಕ್ಕೆ ಪಾಲ್ಗೊಳ್ತಾರೆ. ಅದೇ ರೀತಿ ಈ ವರ್ಷ ನಮ್ಮ ಗಡಿ ಭಾಗ ಮಹಾರಾಷ್ಟ್ರ ಬೀದರ್ ಜಿಲ್ಲೆ ಪಾಲ್ಕಿಗೆ ಹೋಗ್ತಾ ಇದ್ದಾರೆ. ಪ್ರತಿ ವರ್ಷ ಹೋಗ್ತಾರೆ, ಈ ವರ್ಷನೂ ಹೋಗ್ತಾ ಇದ್ದಾರೆ. ಆ ಹೋಗುವ ಮಾರ್ಗದಲ್ಲಿ ಇವತ್ತು ನಮ್ಮ ರಾಣೆಬೆನ್ನೂರಿಗೆ ಬಂದಾರ, ಒಳ್ಳೇದಾದ, ನಮಗೆ ಭಾಳ ಖುಷಿ. ನಮ್ಮ ಎಲ್ಲ ಕನ್ನಡ ಅಭಿಮಾನಿಗಳು ಸೇರಿ ನಾವೆಲ್ಲ ಅವರಿಗೆ ಒಂದು ಸನ್ಮಾನ ಮಾಡ್ಕೊಂಡೇವಿ. ಅದಕ್ಕೆ ಅವ್ರಿಗೆ ಇನ್ನೂ ಒಳ್ಳೆಯದಾಗಲಿ, ದೇವರು ಇನ್ನೂ ಇದೇ ರೀತಿ ಇವರು ವಿಷ್ಣುವರ್ಧನ, ಜೂನಿಯರ್ ವಿಷ್ಣುವರ್ಧನ ಜೊತೆಗೆ ಕನ್ನಡ ಅಭಿಮಾನನೂ ಅಷ್ಟೇ ಪ್ರೀತಿಯಿಂದ ನಮ್ಮ ಕನ್ನಡನ ಅಷ್ಟೇ ಬೇರೆ ರಾಜ್ಯ ಬೇರೆ ಜಿಲ್ಲೆಗಳಿಗೆಲ್ಲ ಹೆಸರುವಾಸಿಯಾಗಿ ಮಾಡಿದ್ದಾರೆ. ಅದಕ್ಕೆ ಅದೇ ರೀತಿ ನಮ್ಮ ಸ್ವಾಮಿಗಳು ಇವತ್ತು ಬೀದರ್ ಜಿಲ್ಲೆ ಮಹಾರಾಷ್ಟ್ರ ಗಡಿ ಭಾಗ ನಮ್ಮ ಕನ್ನಡನ ಮಹಾರಾಷ್ಟ್ರದೊಳಗೂ ನಾವಲ್ಲಿ ನಮ್ಮ ಸ್ವಾಮಿ ನಮ್ಮ ಜೂನಿಯರ್ ವಿಷ್ಣುವರ್ಧನ್ ಮುಖಾಂತರ ನಮ್ಮ ಕನ್ನಡನ ಅಲ್ಲಿ ಹೆಸರುವಾಸಿ ಆಗ್ಬೇಕು.
ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಐರಣಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಸುಮಾರು 25 ವರ್ಷಗಳ ಹಿಂದೆ ಇದೇ ನಗರದ ರಾಣೆಬೆನ್ನೂರು ನಗರದ ನಮ್ಮ ಮಾಂಡ್ರೆ ಸ್ವೀಟ್ ಮಾರ್ಟ್, ರವಿ ಮಾಂಡ್ರೆ ಅಂಗಡಿ ಇರ್ಬೋದು, ನಮ್ಮ ಹೋಟೆಲ್ ಪ್ರಶಾಂತ್ ಭವನ ಇರ್ಬೋದು, ತಮ್ಮ ವೃತ್ತಿ ಜೀವನಕ್ಕಾಗಿ ಹೊಟ್ಟೆಪಾಡಿಗೋಸ್ಕರ ಇಲ್ಲಿ ಬಂದು ದುಡಿದು ವಿಷ್ಣುವರ್ಧನನ ಫಿಲ್ಮ್ಗಳನ್ನು ನೋಡಿ, ಅವರ ಚಲನಚಿತ್ರಗಳನ್ನು ನೋಡಿ ಅದೇ ಒಂದು ಭಾವನೆಯಿಂದ ಬೆಳೆದು ನಮಗೆ ಆವಾಗ ದೂರದೃಷ್ಟಿ ಇತ್ತು. ಏನಿತ್ತಪ್ಪ ಅಂದರೆ ಈ ವ್ಯಕ್ತಿ ಒಬ್ಬ ಚಲನಚಿತ್ರದ ರಂಗದೊಳಗೆ ಹೋಗ್ಬೋದೇನೋ ಅಂತೇಳಿ. ಯಾಕಂದ್ರೆ ಆ ಥರ ಮಾಡ್ತಿದ್ದ. ಆ ಕಲೆ ಅನ್ನೋದು ಅವ್ನ ಮೈ ಒಳಗೆ ಕೂಡ್ಸ್ಕೊಂಡ್ಬಿಟ್ಟಿತ್ತು. ಆ ಕಲೆ ಯಾವ ಮಟ್ಟಕ್ಕೆ ಹೋಯ್ತಂದ್ರೆ ಇವತ್ತು ರಾಣೆಬೆನ್ನೂರು ನಗರದಲ್ಲಿ ಬೆಳೆದು ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಸುಮಾರು 20 ವರ್ಷ ಬೆಂಗಳೂರು ನಗರ ಬಹುಶಃ ಅಲ್ಲಿ 1.5 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಪ್ರದೇಶ.
ಅಲ್ಲಿ ಸಾಕಷ್ಟು ಕಲಾವಿದರಿದ್ದಾರೆ, ಆಮೇಲೆ ಜೂನಿಯರ್ ಕಲಾವಿದರಿದ್ದಾರೆ, ಅನೇಕ ಕಲಾವಿದರು. ನಾವು ಎಷ್ಟೋ ಚಲನಚಿತ್ರರಂಗದಲ್ಲಿ ನೋಡ್ತಾ ಇರ್ತೇವೆ, ಅವರಿಗೆ ಬೆಳಿಲಿಕ್ಕೆ ಈ ತೊಂದರೆಗಳು ನೂರೆಂಟುಗಳಿರ್ತವೆ. ಅಂಥದ್ದು ಒಬ್ಬ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬೆಳೆದು ನಮ್ಮ ರಾಣೆಬೆನ್ನೂರದಿಂದ ಬೆಂಗಳೂರಿಗೆ ಹೋಗಿ ಅನೇಕ ಟ್ರಾಫಿಕ್ ಡಿಪಾರ್ಟ್ಮೆಂಟ್ಗಳಲ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ಗಳಲ್ಲಿ ಕೇವಲ ಒಂದು ವಿಷಯ ಅಂತಲ್ಲ, ಸಂಚಾರ ದಟ್ಟಣೆ ನಿಯಂತ್ರಣ ಮಾಡೋದಿರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಕಣ್ಣಿನ ಕ್ಯಾಂಪ್ಗಳಿರ್ಬೋದು, ಸಾರ್ವಜನಿಕರಿಗೆ ಏನು ತೊಂದರೆಗಳಾಗ್ತದವು ಅಂಥ ತೊಂದರೆಗಳಿಗೆಲ್ಲ ಜನಸ್ಪಂದನೆ ಮಾಡಿ ಅಲ್ಲಿ ಬೆಳೆಸಿ ಕೊಟ್ಟಂತ ಮಾಡ್ಕೊಂಡು ಬಂದು ಇವತ್ತಿಗೆ ಇಡೀ ಕರ್ನಾಟಕದಲ್ಲಿ ಜೂನಿಯರ್ ವಿಷ್ಣುವರ್ಧನ್ ಅಂತ ಪದವಿ ಪಡ್ಕೊಂಡು ಇಡೀ ಕರ್ನಾಟಕದಾದ್ಯಂತ ಅನೇಕ ಪ್ರವಾಸಗಳನ್ನ ಹಮ್ಮಿಕೊಂಡಿದ್ದಾರೆ ನಮ್ಮ ಜೂನಿಯರ್ ವಿಷ್ಣುವರ್ಧನ್ ನಾಗಬಸಯ್ಯನವರು. ಅದು ಒಂದೇ ಅಲ್ಲ, ಸಂಚಾರ ದಟ್ಟಣೆ ಜೊತೆಯಲ್ಲಿ ಕನ್ನಡ ದೀಪ ಹಚ್ಚುವಂಥ ಕೆಲಸ, ಕನ್ನಡ ಬೆಳೆಸುವಂಥ ಕೆಲಸ.
ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಉತ್ತರ ಕರ್ನಾಟಕದ ಹೆಬ್ಬಾಗಿಲು ರಾಣೆಬೆನ್ನೂರಿನಲ್ಲಿ ಒಂದು ಕನ್ನಡದ ಸೊಗಡನ್ನು ಹರಡಲು ಹೊರಟಂಥ ನಮ್ಮ ನಾಗಬಸಯ್ಯನವರಿಗೆ ಪ್ರಯಾಣ ಸುಖಕರವಾಗಲಿ, ಹೀಗೆ ಅವರ ಕನ್ನಡಾಭಿಮಾನ ಮುಂದುವರಿಯಲಿ, ಎಲ್ಲರಿಗೂ ಕನ್ನಡದ ಬಗ್ಗೆ ಅರಿವು ಮೂಡಿಸಲಿ ಅಂತ ನಮ್ಮ ಎಲ್ಲ ರಾಣೆಬೆನ್ನೂರಿನ ಜನತೆ ಹಾಗೂ ಕನ್ನಡ ಪರ ಸಂಘಟನೆಗಳಿಂದ ಶುಭಾಶಯ ಕೋರ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆಳೆವೆ, ಆದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ.